ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲಿನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಭೂಮಿ ಸ್ನಾನ ಮಾಡ್ಕೊಬಂದು ಅಜಿತ್ ಡ್ರೆಸ್ನ ಹಾಕ್ಕೊಂಡು ನಿಂತ್ಕೋತಾಳೆ. ಅದನ್ನು ನೋಡಿ ಒಂದು ಕ್ಷಣ ಅಜಿತ್ ಆಶ್ಚರ್ಯದಿಂದ ಅವಳನ್ನ ನೋಡ್ತಾ ಹೇಳ್ತಾ ಇರ್ತಾನೆ, ತುಂಬ ಚೆನ್ನಾಗಿ ಕಾಣ್ತಿದೀಯ, ಪರವಾಗಿಲ್ಲ, ನನ್ನ ಡ್ರೆಸ್ ನಿನಗೆ ತುಂಬ ಚೆನ್ನಾಗಿ ಕಾಣ್ತಿದೆ ಅಂತ ಹೇಳ್ತಿರ್ಬೇಕಾದ್ರೆ ಭೂಮಿ ಹೇಳ್ತಾ ಇರ್ತಾಳೆ, ಅಯ್ಯೋ ಸಾಹೇಬ್ರೆ, ನಾನು ಎವರ್ ಗ್ರೀನ್ ಅಲ್ವಾ, ಅದಕ್ಕೆ ನನಗೆ ಯಾವ ಡ್ರೆಸ್ ಹಾಕಿದ್ರೂ ಸಹ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ತಾ ಹಾಗೆ ಒರೆಸ್ಕೊಂಡಿದ್ದ ಟವಲ್ನ ಬೆಡ್ ಮೇಲೆ ಹಾಕ್ಬಿಡ್ತಾಳೆ. ಅದನ್ನು ನೋಡಿ ಅಜಿತ್ ಆ ಕಡೆ ತೆಗ್ದಿಡ್ತಾನೆ. ಆವಾಗ ಮತ್ತೆ ಭೂಮಿ ಹೇಳ್ತಾ ಇರ್ತಾಳೆ, ಬೇಜಾರು ಮಾಡ್ಕೋಬೇಡ್ರಿ, ನೋಡಿ ನನಗೆ ಈ ಥರ ಎಲ್ಲ ಆಗಿದೆಯಲ್ವಾ, ಕತ್ತೆಲ್ಲ ಉಳುಕಿದೆ, ಈ ಥರ ನೋಡೋಕ್ಕಾಗ್ತಾಯಿಲ್ಲ, ಅದಕ್ಕೋಸ್ಕರ ನಾನು ಹುಷಾರಾದ್ಮೇಲೆ ಟವಲೆಲ್ಲ ನೀಟಾಗಿ ಹಾಕ್ತೀನಿ, ಇವಾಗ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ನಗಾಡ್ತಿರ್ಬೇಕಾದ್ರೆ, ಸರಿ ಆಯಿತು ಬಿಡು, ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ, ನೋಡು ನಾನು ನಗಾಡ್ತಾ ಇದ್ದೀನಿ ತಾನೇ, ನನಗೆ ಏನೂ ಬೇಜಾರಿಲ್ಲ, ಇವಾಗ ನಾನೇ ಮಾಡ್ತೀನಿ, ನೀನು ಹುಷಾರಾಗೆ ಮಲ್ಕೋಬಾ ಅಂತ ಹೇಳ್ತಾ ಇರ್ತಾನೆ. ಮತ್ತೆ ಭೂಮಿ ಹೇಳ್ತಾ ಇರ್ತಾಳೆ, ಏನು ಗೊತ್ತಾ ಸಾಹೇಬ್ರೆ, ನಾನು ಆ ಗುಂಡೇಟೇನಾದರೂ ತಿಂದು ಬದುಕ್ತಲೇ ಏನಾದ್ರು ಸತ್ತೋಗ್ಬಿಟ್ಟಿದ್ರೆ ನನ್ನ ಆಸೆ ಎಲ್ಲ ಈಡೇರಿಸಲೇ ಸತ್ತೋಗ್ತಿತ್ತು ಅಂತ ಅಂದಾಗ ಅಜಿತ್ಗೆ ಸ್ವಲ್ಪ ಶಾಕ್ ಆಗ್ತಿರುತ್ತೆ. ಏನು ಭೂಮಿ ಅಂತ ಆಸೆ ಹೇಳು ಅಂತ ಹೇಳ್ತಿರ್ಬೇಕಾದ್ರೆ, ಏನು ಗೊತ್ತಾ, ನನ್ನನ್ನು ನೀವು ಅಪ್ಸರೆ ಅಂತ ಕರಿತಾ ಇದ್ರಲ್ಲ, ನಾನು ಏನಾದರೂ ಸತ್ತೋಗಿದ್ರೆ ಅದು ಮಿಸ್ ಆಗ್ತಿತ್ತು ಅಂತ ಅಂದಾಗ ಅಜಿತ್ ಮುಖ ಮುಖ ನೋಡ್ತಾ ಇರ್ತಾನೆ. ಯಾಕೆ ಸಾಹೇಬ್ರೆ ಬೇಜಾರಾಗಿದ್ದೀರಾ, ಏನಾಯಿತು ಅನ್ಬೇಕಾದ್ರೆ, ಅಲ್ಲಿ ತಗೊಂಡು ಬುಲೆಟ್ ತಗೊಂಡು ನಾನೇ ಶೂಟ್ ಮಾಡ್ಕೋಬೇಕು ಗನ್ ತಗೊಂಡು, ಆ ಥರ ಹಾರ್ಟು ಟಚ್ ಮಾಡಿಬಿಟ್ಟೆ ಭೂಮಿ ನೀನು ಅಂತ ಹೇಳ್ತಾ ಇರ್ತಾನೆ. ಸರಿ ಆಯಿತು ಬಿಡಿ, ನನ್ನ ಕೈಗೆ ಸ್ವಲ್ಪ ಬ್ಯಾಂಡೇಜ್ ಹಾಕಿ ಅಂತ ಅಂದಾಗ ಆ ಕ್ರಾಪ್ ಬ್ಯಾಂಡೇಜ್ನ ಹಾಕೋಕ್ಕಿಂತ ಹೋಗ್ತಾ ಇರ್ತಾನೆ. ಮತ್ತೆ ಭೂಮಿ ಹೇಳ್ತಾ ಇರ್ತಾಳೆ, ಏನಾದರೂ ಗನ್ ತಂಡು ಶೂಟ್ ಗಿಟ್ ಮಾಡ್ಕೊಂಡಿರೋ ಸಾಹೇಬ್ರೆ ಅಂದಾಗ, ಸುಮ್ಮನೆ ತಮಾಷೆಗಂದೆ ಬಿಡು ಭೂಮಿ ಅಂತ ಅಜಿತ್ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ತಮಾಷೆಗೆ ಹೇಳಿದ್ರೆ ಸೀರಿಯಸ್ಸೇ ಮಾಡ್ಕೊಳ್ಳಿ, ನನಗೇನು ಬೇಜಾರಿಲ್ಲ, ನೀವು ಸಾಯೋಕ್ಕೂ ಮುಂಚೆ ನನ್ನನ್ನು ಅಪ್ಸರ ಅಂತ ಕರೆದ್ಬಿಟ್ಟು ಸತ್ತೋಗ್ರಿ ಅಂತ ಹೇಳ್ತಿರ್ಬೇಕಾದ್ರೆ ಸರಿಯಾಗಿದೆಯಾ ಅಂತ ಅಜಿತು ಹೇಳ್ತಾ ಇರ್ತಾನೆ. ಆಗ ಸರಿ ಆಯಿತು ಬಾ, ನಾನು ಬ್ಯಾಂಡೇಜ್ ಎಲ್ಲ ಹಾಕ್ತೀನಿ ಅಂತ ಅಂದ್ಬಿಟ್ಟು ಅದನ್ನೆಲ್ಲ ಹಾಕ್ತಿರ್ಬೇಕಾದ್ರೆ, ಪ್ರೀತಿಯಿಂದ ಹಾಕ್ತಾಯಿದ್ದೀರಾ ಸುಮ್ಮನೆ ಹಾಕ್ತಾಯಿದ್ದೀರಾ ಅಂತ ಕೇಳ್ತಾ ಇರ್ತಾಳೆ. ಇಲ್ಲ, ನಾನು ಪ್ರೀತಿಯಿಂದಲೇ ಹಾಕ್ತಾ ಇದ್ದೀನಲ್ಲ, ನಿನಗೆ ಪ್ರೀತಿಯಿಂದಲೇ ಕೇರ್ ಮಾಡ್ತಾ ಇದ್ದೀನಿ ಅಂತ ಅಜಿತ್ ಹೇಳ್ತಾ ಇರಬೇಕಾದ್ರೆ, ಹೌದಾ ಸಾಹೇಬ್ರೆ, ಹಾಗಾದರೆ ನನ್ನನ್ನು ಒಂದ್ಸಲ ಅಪ್ಸರೆ ಅಂತ ಕರಿತೀರಾ ಅಂತ ಭೂಮಿ ಕೇಳ್ತಾ ಇರ್ತಾಳೆ. ಆಗ ಮತ್ತೆ ಅಜಿತ್ ಹೇಳ್ತಾ ಇರ್ತಾನೆ, ನೀನು ಹಾಸ್ಪಿಟ್ಲಲ್ಲಿದ್ದೆ ಅಲ್ವಾ, ಅನಸ್ತೇಷಿಯಾ ಮೆಡಿಸನ್ನು ಅದು ಇದು ಎಲ್ಲ ಕೊಟ್ಟು ಇದೊಂದು ಚಿಕ್ಕ ಬ್ರೈನ್ ಇದೆಯಲ್ಲ ಅದು ವರ್ಕ್ ಮಾಡ್ತಿಲ್ಲ, ಅದಕ್ಕೆ ಈ ಥರ ಎಲ್ಲ ಮಾಡ್ತಾ ಇದೆಯಾ ಬಿಡು ಅಂತ ಹೇಳ್ತಿರ್ಬೇಕಾದ್ರೆ, ನೋಡಿ ನನ್ನನ್ನು ಅಪ್ಸರೆ ಅಂತ ನೀವು ಕರಲಿಲ್ಲ ಅಂತಂದರೆ ನಾನು ಜೋರಾಗಿ ಹತ್ಬಿಡ್ತೀನಿ ಅಂದಾಗ, ಸರಿ ಆಯಿತು ಬಿಡು ಅಂತ ಅಪ್ಸರೆ ಅಪ್ಸರೆ ಅಂತ ಒಂದು 5-6 ಸಲ ಕೂಗ್ತಾ ಇರಬೇಕಾದ್ರೆ ಭೂಮಿ ಹೇಳ್ತಾ ಇರ್ತಾಳೆ, ನೀವು ಆಲ್ರೆಡಿ ಮಾನಸಿಕ ಆಗಿಬಿಟ್ರೆ 5 ಸೆಕೆಂಡಿಗೆ ಅಂತ ಹೇಳ್ತಿರ್ಬೇಕಾದ್ರೆ ಅಲ್ಲೇ 5 ನಿಮಿಷ ಮೆಡಿಟೇಷನ್ ಮಾಡೋಕ್ಕೆ ಹೋಗ್ತಾ ಇರ್ತಾನೆ. ಇನ್ನೊಂದು ಕಡೆ ಅಜ್ಜಿ ಭ್ರಮರಾಂಬ ಇಲ್ಲಿ ಹಣ್ಣನ್ನ ಕಟ್ ಮಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಸಂಗೀತ ಬಂದು, ಅಮ್ಮ ನೀವೇನು ಕಣ್ಣು ಕಟ್ ಮಾಡ್ತಾ ಇದ್ದೀರಾ, ನಾನು ಕಟ್ ಮಾಡ್ಕೊಡ್ತೀನಿ ಕೊಡಿ ಅಂತ ಹೇಳ್ತಿರ್ಬೇಕಾದ್ರೆ, ಹಣ್ಣು ಕಟ್ ಮಾಡಿದಷ್ಟು ವಯಸ್ಸೇ ನನಗಾಗಿಲ್ಲ ಕಣೆ ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೆ ಸಂಗೀತ ಹೇಳ್ತಾ ಇರ್ತಾಳೆ, ಅಯ್ಯೋ ಅಮ್ಮ ನಿಮಗೆ ವಯಸ್ಸಾಗೋದು ಬೇಡ ಅಂತ ನಾನು ಆ ದೇವ್ರ ಹತ್ರ ಆಶಿಸ್ತೀನಿ ಅಂತ ಹೇಳ್ಬಿಟ್ಟು ತಟ್ಟೆ ತುಂಬ ಹಣ್ಣನ್ನ ಕಟ್ ಮಾಡಿಬಿಟ್ಟು ಪ್ಲೇಟ್ನ ಕೊಟ್ಬಿಡ್ತಾಳೆ. ಅವಳಿಗೆ ಕೊಡು ಅಂತ ಹೇಳಿದಾಗ ಆಶ್ಚರ್ಯ ಆಗ್ತಾ ಇರುತ್ತೆ ಸಂಗೀತನಿಗೆ, ಯಾರಿಗೋಸ್ಕರ ಹಣ್ಣನ್ನ ಕೊಡು ಅಂತ ಹೇಳ್ತಾ ಇದ್ದೀರಾ ಅಂತ ಕೇಳ್ತಿರ್ಬೇಕಾದ್ರೆ, ಅದೇ ನಿನ್ನ ಮಗನ ಹೆಂಡ್ತಿ ಇದ್ದಾಳಲ್ಲ ಅವಳಿಗೆ ಕೊಡು ಅಂತ ಅಂದಾಗ, ಒಂದು ಕ್ಷಣ ಆಶ್ಚರ್ಯದಿಂದ, ಯಾರಿಗಮ್ಮ ಭೂಮಿಗ ನೀವು ಕೈಯಾರೆ ಭೂಮಿಗೆ ಹಣ್ಣ ಕಟ್ ಮಾಡಿ ಕೊಡ್ತಾ ಇದ್ದೀರಾ, ಏನು ಸಮಾಚಾರ? ನೆನ್ನೆ ನೋಡಿದರೆ ಮೃತ್ಯುಂಜಯ ಜಪ ಮಾಡಿದ್ರಿ, ಇವಾಗ ಅವಳಿಗೆ ಕೈಯಾರೆ ಹಣ್ಣ ಕಟ್ ಮಾಡಿ ಕೊಡ್ತಾ ಇದ್ದೀರಲ್ವ, ತುಂಬ ಖುಷಿ ಆಗ್ತಿದೆ ಅಮ್ಮ ಅಂತ ಹೇಳ್ತಾ ಇದ್ದರೆ ಈ ಕಡೆ ಅಪೇಕ್ಷೆ ಮತ್ತು ಈ ಕಡೆ ಮನಸ್ವಿನಿ ಇಬ್ಬರಿಗೂ ಸಹ ತುಂಬ ಕೋಪ ಬಂದು ಬೇಜಾರು ಮಾಡಿಕೊಂಡು ಅಜ್ಜಿನ ಗುರಾಯಿಸ್ಕೊಂಡು ನೋಡ್ತಾ ಇರ್ತಾರೆ. ಅವಾಗ ಅಜ್ಜಿ ಹೇಳ್ತಾ ಇರ್ತಾರೆ, ಹಾಗೇನಿಲ್ಲ, ಸುಮ್ಮನೆ ಕಟ್ ಮಾಡಿದ್ದೀನಿ, ತಗೊಂಡೋಗಿ ಕೊಡು, ಮಾತಾಡಬೇಡ ಅಂತ ಹೇಳ್ತಿರ್ಬೇಕಾದ್ರೆ, ಸರಿ ಅಮ್ಮ, ನಿನ್ನ ಪ್ರೀತಿ ಯಾವಾಗಲೂ ಸಹ ಭೂಮಿಗೆ ಹೀಗೆ ಸಿಗಲಿ, ನನ್ನ ಸೊಸೆಗೆ ಹೋಗಿ ಹೇಳ್ತೀನಿ, ಅಜ್ಜಿನೇ ಕೈಯಾರೆ ಕಟ್ ಮಾಡಿ ಕೊಟ್ಟಿದ್ದಾರೆ ತಿನ್ನು ಅಂತ ಹೇಳಿ ಕೊಡ್ತೀನಿ ಅಂತ ಹಣ್ಣ ತಗೊಂಡು ಹೋಗ್ತಿರ್ಬೇಕಾದ್ರೆ ಅದೇ ಸಮಯಕ್ಕೆ ಅಲ್ಲಿ ಶ್ರವಣು ಸಹ ಬಂದುಬಿಡ್ತಾನೆ. ಅವಾಗ ಶ್ರವಣ್ ಹೇಳ್ತಾ ಇರ್ತಾನೆ, ಅಕ್ಕ ಬೆಳಗಿಂದ ನೀನು ಕಿಚನಲ್ಲಿ ಅಡುಗೆ ಮಾಡಿ ಸಾಕಾಗಿರುತ್ತೆ, ಕೆಲಸ ಎಲ್ಲ ಮಾಡಿ ಕೊಡು ಹಣ್ಣ, ನಾನು ತಗೊಂಡೋಗಿ ಭೂಮಿಗೆ ಕೊಡ್ತೀನಿ ಅಂತ ಅಂದಾಗ ಈ ಕಡೆ ಮನಸ್ವಿನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಅವಾಗ ಈ ಕಡೆ ಒಂದು ಕಡೆ ಸಂಗೀತನಿಗೆ ತುಂಬ ಆಶ್ಚರ್ಯ ಆಗ್ತಾ ಇರುತ್ತೆ, ಏನು ಅಮ್ಮ ಮಗ ಇಬ್ಬರು ಕಾಂಪಿಟೇಷನ್ ಮೇಲೆ ನನ್ನ ಸೊಸೆಗೆ ಸೇವೆ ಮಾಡ್ತಾ ಇದ್ದೀರಲ್ಲ ಅಂದಾಗ, ಪರವಾಗಿಲ್ಲ ಕೊಡು ಅಕ್ಕ ಅಂತ ಅನ್ಬೇಕಾದ್ರೆ, ಸರಿ ಆಯಿತು ತಗೊಂಡೋಗಿ ಕೊಡು, ನನಗೆ ತುಂಬ ಖುಷಿ ಆಗ್ತಿದೆ ಅಂತ ಅಣ್ಣ ಶ್ರವಣ್ ಕೈಲಿ ಕೊಟ್ಟು ಭೂಮಿ ಹತ್ರ ಕಳಿಸ್ತಾ ಇರ್ತಾನೆ. ಇನ್ನೊಂದು ಕಡೆ ಭೂಮಿ ರೂಮಲ್ಲಿ ಕೂತಿರ್ಬೇಕಾದ್ರೆ ಅಲ್ಲಿ ಶ್ರವಣ್ ಹಣ್ಣು ತಗೊಂಡು ಬರ್ತಾನೆ. ಡೋರ್ನ ಟಕ್ ಮಾಡಿದಾಗ, ದೊಡ್ಡ ಸಾಹೇಬ್ರೆ ನೀವಾ, ಬನ್ನಿ, ನನ್ನನ್ನು ನೋಡೋಕ್ಕೆ ಇಷ್ಟು ದೂರ ಬಂದ್ರ, ಬನ್ನಿ ಒಳಗಡೆ ಅಂತ ಕರೆದಾಗ, ಈಗ ಹೇಗಿದೆ ಪೇನು ಅಂತ ಅನ್ಬೇಕಾದ್ರೆ ಪರವಾಗಿಲ್ಲ ಅಂತ ಭೂಮಿ ಹೇಳ್ತಾ ಇರ್ತಾಳೆ. ಮತ್ತೆ ಹೇಳ್ತಾ ಇರ್ತಾನೆ, ಅಣ್ಣ ಅಮ್ಮ ಕಟ್ ಮಾಡಿ ನನ್ನ ಕೈಲಿ ಕೊಟ್ಟು ಕಳಿಸಿದ್ರು, ನೀನು ತಿನ್ನು ಅಂತ ಅಂದಾಗ ಭೂಮಿಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತಿರುತ್ತೆ. ಏನು ಅಜ್ಜಿ ನನಗೋಸ್ಕರ ಅಣ್ಣ ಕಟ್ ಮಾಡಿ ನಿಮ್ಮ ಕೈಲಿ ಕೊಟ್ಟು ಕಳಿಸಿದ್ರ, ಅದನ್ನು ನೀವು ತೊಗೊಬಂದ್ರ ಸಾಹೇಬ್ರೆ, ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ ದೊಡ್ಡ ಸಾಹೇಬ್ರೆ ಅಂತ ಹೇಳ್ತಾ ಇರಬೇಕಾದ್ರೆ, ಸರಿ ತಗೋ ಇದನ್ನು ಹಣ್ಣು ತಿನ್ನು ಅಂತ ಹೇಳ್ತಾ ಇರ್ತಾನೆ. ಆವಾಗ ಖುಷಿಯಿಂದ ಹಣ್ಣು ತಿನ್ನೋಕ್ಕೆ ಅಂತ ಹೋಗ್ತಿರ್ಬೇಕಾದ್ರೆ ಅವಳಿಗೆ ಕೈ ಆಗಲ್ಲ, ತುಂಬ ಪೇಯ್ನ್ ಆಗ್ತಿರ್ಬೇಕಾದ್ರೆ, ಅಯ್ಯೋ ಪರವಾಗಿಲ್ಲ ನಾನು ಆಮೇಲೆ ತಿಂತೀನಿ ಅಂತ ಹೇಳ್ತಿರ್ಬೇಕಾದ್ರೆ, ಹೌದಾ ಕೂತ್ಕೊ ನೀನು ಅಂತ ಅವಳನ್ನ ಕೂರಿಸ್ಬಿಟ್ಟು ತಾನೇ ಕೈಯಾರ ಹಣ್ಣನ್ನ ತಿನ್ನಿಸ್ತಾ ಇರ್ತಾನೆ. ಈ ಕಡೆ ಶ್ರವಣ್ಗೂ ತುಂಬ ಸಂಕಟ ಆಗ್ತಿರುತ್ತೆ, ಈ ಕಡೆ ಭೂಮಿನೂ ಸಹ ಕಣ್ಣೀರು ಹಾಕೊಂಡು ಹಣ್ಣನ್ನ ತಿಂತಾ ಇರ್ತಾಳೆ. ಇವರಿಬ್ಬರು ಪ್ರೀತಿ ವಾತ್ಸಲ್ಯನ ಈ ಕಡೆ ಸಂಗೀತ ನಿಂತ್ಕೊಂಡು ನೋಡಿ ತುಂಬ ಖುಷಿ ಪಡ್ತಾ ಇರ್ತಾಳೆ. ಆದರೆ ಅಪೇಕ್ಷೆ ಮಾತ್ರ ಹೊಟ್ಟೆ ಉರ್ಕೊಂಡು ಹಾಗೆ ಭೂಮಿನ ಗುರಾಯಿಸ್ತಾ ಇರ್ತಾಳೆ. ಇನ್ನೊಂದು ಕಡೆ ಸತ್ಯಣ್ಣ ಸಾಕ್ಷಿ ಕೊಟ್ಟಿರೋ ಪೆನ್ ಹಿಡ್ಕೊಂಡು ಸುತ್ತಲಕ್ಕೂ ಗರಗರ ಅಂತ ಸುತ್ತಾ ಇರ್ತಾನೆ. ಆ ಪೆನ್ನ ನೋಡ್ಕೊಂಡು ಮತ್ತೆ ಇನ್ನೊಂದು ಕಡೆ ಮೊಬೈಲಲ್ಲಿ ಆಂಜನೇಯನ ಫೋಟೋ ನೋಡ್ಕೊಂಡು ಹೇಳ್ತಾ ಇರ್ತಾನೆ, ನಿನ್ನ ಮೇಲೆ ಭಕ್ತಿ ಬರೋಕ್ಕೂ ನೀನೇ ಕಾರಣ, ಹಾಗೆ ಸಾಕ್ಷಿ ಮೇಲೆ ಪ್ರೀತಿ ಹುಟ್ಟೋಕ್ಕೂ ನೀನೇ ಕಾರಣ, ಇನ್ನು ಏನೇನು ನನ್ನ ಕೈಯಲ್ಲಿ ಆಟ ಆಡಿಸ್ತೀಯೋ ನನಗೆ ಗೊತ್ತಿಲ್ಲ, ನೀನು ಹೇಗೆ ಆಟ ಆಡಿಸ್ತೀಯೋ ಹಾಗೆ ನಾನು ಹೋಗ್ತೀನಿ ಅಷ್ಟೇ ಅಂತ ದೇವ್ರಿಗೆ ಹೇಳ್ಕೊಂಡು ಪೆನ್ ನೋಡಿಕೊಂಡು ಓಡಾಡ್ತಾ ಇರ್ತಾನೆ. ಮತ್ತೆ ಸತ್ಯಣ್ಣ ದೇವರಿಗೆ ಹೇಳ್ತಾ ಇರ್ತಾನೆ, ನೋಡಪ್ಪ ಯಾವಾಗಲೂ ಸಹ ನಿನ್ನ ಭಾವಚಿತ್ರನ ನಾನು ಸ್ಕ್ರೀನ್ ಮೇಲೆ ಹಾಕ್ಕೊಂಡು ಮಲ್ಕೋತಾ ಇದ್ದೆ, ಯಾವಾಗಲೂ ಭಕ್ತಿಯಿಂದ ಪೂಜೆ ಮಾಡ್ತಿದ್ದೆ, ಇವಾಗಲೂ ಮಾಡ್ತೀನಿ, ಆದರೆ ಒಂದೇ ಒಂದು ಏನಂತ ಅಂದರೆ ನಿನ್ನ ಫೋಟೋನ ತೆಗೆದು ನಾನು ಸಾಕ್ಷಿ ಫೋಟೋನ ಹಾಕೋತೀನಿ, ಬೇಜಾರು ಮಾಡ್ಕೋಬೇಡ ಭಗವಂತ, ನನ್ನ ಮನಸ್ಸಲ್ಲಿ ಯಾವಾಗಲೂ ನಿನ್ನ ಆರಾಧಿಸ್ತೀನಿ ಅಂತ ಅಂದ್ಬಿಟ್ಟು ಸಾಕ್ಷಿ ಫೋಟೋ ಹಾಕೊಳ್ಳೋಕ್ಕೆ ಅಂತ ಹೋಗ್ಬಿಟ್ಟು ಚಿಟ್ಟೆ ಫೋಟೋ ಹಾಕೋತಾನೆ. ಅವ್ನು ಏನೇನು ಮಾಡ್ತಾನೆ ಪ್ರತಿಯೊಂದನ್ನು ಇಲ್ಲಿ ಸಾಕ್ಷಿ ರಾಣ ಈ ಕಡೆ ಲ್ಯಾಪ್ಟಾಪಲ್ಲಿ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಆಮೇಲೆ ಮತ್ತೆ ಮೊಬೈಲಲ್ಲಿ ಏನೋ ನೋಡಿಬಿಟ್ಟು ಇದೇನಿದು ಅಜಿತ್ ಅಂತ ಅಜಿತನ ಹುಡ್ಕೊಂಡು ಓಡ್ತಾ ಇರ್ತಾನೆ. ಆವಾಗ ಸಾಕ್ಷಿ ಹೇಳ್ತಾ ಇರ್ತಾಳೆ, ಅಲ್ಲ ಡ್ಯಾಡ್, ನಮಗೇನಾದರೂ ಯೂಸ್ ಆಗುತ್ತೆ ಅಂತ ಇವನಿಗೆ ನಾನು ಕ್ಯಾಮ್ರಾ ಫಿಕ್ಸ್ ಮಾಡಿರೋ ಪೆನ್ ಕೊಟ್ಟರೆ ಇವ್ನು ನೋಡಿದರೆ ಈಗಷ್ಟೇ ಮೀಸೆ ಚಿಗುರಿರೋ ಥರ ವಯಸ್ಸಿನ ಹುಡುಗನ ಥರ ಆಡ್ತಾ ಇದ್ದಾನಲ್ಲ ಛೇ ಅಂತ ಬೈಕೋತಾ ಇರ್ತಾಳೆ. ಇನ್ನೊಂದು ಕಡೆ ಸತ್ಯಣ್ಣ ಮೊಬೈಲ್ ಇಟ್ಕೊಂಡು ಭೂಮಿ ರೂಮಿಗೆ ಓಡ್ ಬರ್ತಾ ಇರ್ತಾನೆ. ಭೂಮಿನ ಹೇಗಿದೆಯಾ ಅಂತ ಕೇಳಿದಾಗ ಸ್ವಲ್ಪ ನೋವಿದೆ ಪರವಾಗಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಸರಿ ಮೊಬೈಲ್ ನೋಡು ಅಂತ ಅಂದಾಗ ಮೊಬೈಲಲ್ಲಿರೋ ವಿಡಿಯೋ ನೋಡಿ ಭೂಮಿಗೆ ತುಂಬ ಕಣ್ಣೀರು ಬರ್ತಾ ಇರುತ್ತೆ, ಹಾಗೆ ಶಾಕ್ ಆಗ್ತಾ ಇರುತ್ತೆ. ಆ ಮೊಬೈಲಲ್ಲಿ ಅಜಿತ್ ಕೆಂಡ ತುಳಿಯೋ ಸೇವೆ ಮಾಡಿರ್ತಾನೆ. ಭೂಮಿ ಹುಷಾರಾಗಲಿ ಅಂತ ಮಾಡಿರೋ ಸೇವೆ ಎಲ್ಲರೂ ಸಹ ಆ ವಿಡಿಯೋದಲ್ಲಿರುತ್ತೆ. ಅದನ್ನೆಲ್ಲ ನೋಡಿ ಈ ಕಡೆ ಭೂಮಿಗೆ ತುಂಬ ಕಣ್ಣೀರು ಬರ್ತಾ ಇರುತ್ತೆ. ಜೊತೆಗೆ ಸತ್ಯನೂ ಬೇಜಾರು ಮಾಡ್ಕೋತಾ ಇರ್ತಾನೆ. ಅದನ್ನು ನೋಡಿ ತುಂಬ ನೆನ್ಪು ಮಾಡ್ಕೋತಾ ಇರ್ತಾಳೆ. ನಾವು ಮಾಡಿರೋ ಪ್ರಾರ್ಥನೆ ದೇವರಿಗೆ ತಲುಪ್ತು ಅನ್ಸುತ್ತೆ, ಅದಕ್ಕೆ ನೀನು ಹುಷಾರಾಗಿದೆಯಾ ಅಂತ ಹೇಳಿದ್ದೆಲ್ಲನೂ ಸಹ ನೆನ್ಪು ಮಾಡಿಕೊಂಡು ಕಣ್ಣೀರು ಹಾಕ್ತಾ ಇರ್ತಾಳೆ. ಹಾಸ್ಪಿಟ್ಲಲ್ಲಿ ಕುಂಕುಮ ತಂದು ಇಟ್ಟಿದ್ದು, ಹಾಗೆ ಹಣೆಗೆ ಮುತ್ತು ಕೊಟ್ಟಿದ್ದು, ಪ್ರತಿಯೊಂದೂ ಸಹ ಕೇರ್ ಮಾಡಿದ್ದೆಲ್ಲನೂ ನೆನಪಿಸ್ಕೊಂಡು ತುಂಬ ಅಂದರೆ ತುಂಬ ಕಣ್ಣೀರು ಹಾಕ್ಕೊಂಡು ಅಜಿತ್ಗೆ ಕಾಲ್ ಮಾಡ್ತಾಳೆ. ನೋಡಿ ಸಾಹೇಬ್ರೆ, ನಾನು ಇವಾಗ ಏನು ಹೇಳ್ತೀನೋ ಅದನ್ನೆಲ್ಲ ನಿಮಗೆ ಕೇಳ್ಕೊಳ್ಳೋಂಗಿಲ್ಲ, ಸುಮ್ಮನೆ ಬರಬೇಕಷ್ಟೇ ಮನೆಗೆ, ಆದಷ್ಟು ಬೇಗ ಏನು ಕೇಳ್ದಲೆ ನೀವು ಮನೆಗೆ ಹೊರಟು ಬನ್ನಿ ಅಂತ ಹೇಳ್ತಿರ್ಬೇಕಾದ್ರೆ ಅಜಿತ್ಗೆ ತುಂಬ ಟೆನ್ಷನ್ ಆಗ್ತಿರುತ್ತೆ. ಏನಿದು ಇವಳು ಈ ಥರ ಫೋನ್ ಮಾಡಿ ಸಡನ್ನಾಗಿ ಹೇಳ್ತಾ ಇದ್ದಾಳಲ್ಲ, ಮನೇಲಿ ಏನಾದರೂ ಪ್ರಾಬ್ಲಮ್ ಆಗಿರ್ಬೋದಾ, ಏನು ಹೇಳಲೇ ಇಲ್ವಲ್ಲ ಅಂದ್ಬಿಟ್ಟು ಅವನು ಮನೆ ಕಡೆ ಬರೋಕ್ಕೆ ಅಂತ ಹೊರಟು ಟೆನ್ಷನಿಂದ ಬರ್ತಾ ಇರ್ತಾನೆ. ಇನ್ನೊಂದು ಕಡೆ ಇಲ್ಲಿ ಸಂಗೀತನೂ ಸಹ ಬೇಜಾರು ಮಾಡಿಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಒಂದು ಕಡೆ ಅಜ್ಜಿ ಪ್ರೀತಿಯಿಂದ ಹಣ್ಣು ಕಟ್ ಮಾಡಿ ಭೂಮಿಗೆ ಕೊಟ್ಟಿದ್ದು, ಅದನ್ನು ತಂದು ಶ್ರವಣ್ ಭೂಮಿಗೆ ಹೋಗಿ ತಿನ್ನಿಸಿದ್ದು ಎಲ್ಲ ನೋಡಿ ಒಂದು ಕಡೆ ಖುಷಿಪಟ್ಟು ಹಾಗೆ ಏನೋ ಯೋಚನೆ ಮಾಡಿಕೊಂಡು ತುಂಬ ಬೇಜಾರು ಮಾಡಿಕೊಂಡು ನಿಂತಿರಬೇಕಾದ್ರೆ ಅಲ್ಲಿ ರಮಣ್ ಬಂದು ಹೇಳ್ತಾ ಇರ್ತಾನೆ, ಏನಾಯಿತು, ಯಾಕೆ ಬೇಜಾರಾಗಿದೆಯಾ ಅಂತ ಕೇಳ್ತಾ ಇರಬೇಕಾದ್ರೆ ಸಂಗೀತ ರಮಣ್ ಮುಖನ ನೋಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅಪೇಕ್ಷೆ ಬಂದು ಹೇಳ್ತಾ ಇರ್ತಾಳೆ, ನೀವು ಎದುರ್ಕೊಳ್ಳೋ ಅಂಥದ್ದು ಏನೂ ಆಗಿಲ್ಲಪ್ಪ, ಟೆನ್ಷನ್ ತೊಗೋಬೇಡಿ. ಏನು ಗೊತ್ತಾ, ರಾಣನ ಮಗಳು ಸಾಕ್ಷಿ ಭೂಮಿಗೆ ಗುಂಡಾರಿಸ್ದಾಗಿಂದ ಶ್ರವಣ್ ಮಾವ ಮತ್ತು ಅಜ್ಜಿ ತುಂಬ ಅಂದರೆ ತುಂಬ ಕೇರ್ ಮಾಡ್ತಾ ಇದ್ದಾರೆ. ಕಾಂಪಿಟೇಷನ್ ಮೇಲೆ ಅವಳಿಗೆ ಸೇವೆ ಮಾಡ್ತಿರೋದನ್ನ ನೋಡಿ ಅಮ್ಮಂಗೆ ಕಣ್ಣಲ್ಲಿ ನೀರು ಬರ್ತಿದೆ ಅಷ್ಟೇ ಅಂತ ಹೇಳ್ತಾ ಇರ್ತಾಳೆ. ಆಗ ಮತ್ತೆ ಸಂಗೀತ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಯಾಕೆ ನಿನಗೇನಾದರೂ ಹೊಟ್ಟೆ ಉರಿತಿದೆಯಾ, ಸಂಕಟ ಆಗ್ತಿದೆಯಾ, ಸಂಕಟ ಆದರೆ ಹೇಳು, ಅದನ್ನು ಸಹ ಯಾಕೆ ಮನಸ್ಸಲ್ಲಿ ಇಟ್ಕೊಂಡು ಕೊರಗ್ತಾ ಇದೀಯಾ ಅಂತ ಸಂಗೀತ ಬೇಜಾರು ಮಾಡ್ಕೊಂಡು ಹೇಳ್ತಿರ್ಬೇಕಾದ್ರೆ ಅಪೇಕ್ಷೆ ಏನು ಮಾತಾಡದೆ ಸುಮ್ಮನೆ ನಿಂತ್ಕೊಬಿಡ್ತಾಳೆ. ಮತ್ತೆ ರಮಣ್ಗೆ ಹೇಳ್ತಾ ಇರ್ತಾಳೆ, ಹೌದು ರೀ, ನನಗೆ ಶ್ರವಣ್ ಭೂಮಿ ಮೇಲೆ ಕೇರ್ ಮಾಡ್ತಿದ್ದನ್ನು ನೋಡಿ ಆಶ್ಚರ್ಯ ಆಯಿತು, ಆದರೆ ಈಗ ಅದಕ್ಕಿಂತ ಹೆಚ್ಚಾಗಿ ಕೇರ್ ಮಾಡ್ತಿರೋದನ್ನು ನೋಡಿ ನನಗೆ ಅನುಕಂಪನೂ ಬರ್ತಿದೆ, ಹಾಗೆ ಆಶ್ಚರ್ಯನೂ ಆಗ್ತಾ ಇದೆ. ಮತ್ತೇನು ಗೊತ್ತಾ, ಯಾವಾಗಲೂ ಮನೆ ಬಿಟ್ಟು ತೊಲಗು, ನನ್ನ ಮೊಮ್ಮಗನ ಜೀವನದಲ್ಲಿ ಇರಬೇಡ, ಹಾಗೆ ಹೀಗೆ ಅಂತ ಯಾವಾಗಲೂ ಅಮ್ಮ ಬೈತಾಯಿದ್ರು. ಅಂಥವ್ರೆ ಇವಾಗ ಭೂಮಿನ ಒಳ್ಳೆ ಗುಣ ನೋಡಿ ಅವಳಿಗೆ ಸೋತ್ಬಿಟ್ಟು ಅವಳಿಗೆ ಕೇರ್ ಮಾಡ್ತಾ ಇದ್ದಾರೆ, ಪ್ರೀತಿ ಅನುಕಂಪನ ಕೊಡ್ತಾ ಇದ್ದಾರೆ. ಅಂಥವ್ರು ಇವಾಗ ಮನಸ್ಸೋತು ಭೂಮಿಗೆ ಶರಣಾಗಿರ್ಬೇಕಾದ್ರೆ ಯಾಕೆ ಅಂತಂದರೆ ಅವಳ ಪ್ರೀತಿ ಅಂಥದ್ದು ರೀ, ಅದಕ್ಕೋಸ್ಕರ ಅವಳ ಮೇಲೆ ಪ್ರೀತಿ ವಾತ್ಸಲ್ಯನ ಕೊಡ್ತಾ ಇದ್ದಾರೆ. ಅಂಥವರೇ ಸೋತಾರೆ ಅಂತ ಅಂದಮೇಲೆ ನೀವು ಯಾಕ್ರಿ ಭೂಮಿಗೋಸ್ಕರ, ಭೂಮಿ ಪ್ರೀತಿಗೋಸ್ಕರ ನೀವು ಸೋಲ್ಬಾರ್ದು ಅಂತ ರಮಣ್ಗೆ ಹೇಳ್ತಾ ಇರ್ತಾಳೆ. ಮತ್ತೆ ಸಂಗೀತ ಹೇಳ್ತಾ ಇರ್ತಾಳೆ, ನೋಡ್ರಿ ರೀ, ನೀವು ಸಹ ಸೊಸೆ ಅಂತ ಒಪ್ಕೊಂಡ್ರೆ ಭೂಮಿಗೂ ನೆಮ್ಮದಿ ಇರುತ್ತೆ, ಅಜಿತ್ಗೂ ತುಂಬ ಖುಷಿಯಾಗುತ್ತೆ ರೀ, ಒಪ್ಕೊಳ್ರಿ ಅಂತ ಹೇಳ್ತಾ ಇರಬೇಕಾದ್ರೆ, ನೋಡು ಸಂಗೀತ, ನೀನು ಬೇಕಾದರೆ ಆ ಹುಡುಗಿನ ತಲೆ ಮೇಲೆ ಹೊತ್ಕೊಂಡು ಮೆರೆಸು, ನಾನೇನು ಕೇಳಲ್ಲ, ಆದರೆ ನಾನು ಮಾತ್ರ ಸೊಸೆ ಅಂತ ಯಾವತ್ತೂ ನಾನು ಅವಳನ್ನ ಒಪ್ಕೊಳ್ಳಲ್ಲ ಅಂತ ರಮಣ್ ಹೇಳ್ತಾ ಇರ್ತಾನೆ.
ಈ ಕಡೆ ಅವರಿಬ್ಬರು ನಡುವೆ ವಾದ ವಿವಾದ ನಡೀತಾ ಇರಬೇಕಾದ್ರೆ ರಾಣ ಈ ಕಡೆ ರಮಣ್ಗೆ ಕಾಲ್ ಮಾಡ್ತಾನೆ. ಓಹೋ, ರಾಣ ಸಾಬ್ ಕಾಲ್ ಮಾಡಿದ್ರು ಅಂದ್ಬಿಟ್ಟು, ಹೇಳಿ ಸರ್ ನೀವು ಇರಲಿಲ್ವಂತೆ, ವಿದೇಶಕ್ಕೆ ಹೋಗಿದ್ರಂತೆ, ನಿಮ್ಮ ಪರ್ಸನಲ್ ಸೆಕ್ರೆಟ್ರಿ ಹೇಳಿದ್ರು, ಯಾವಾಗ ಬಂದ್ರಿ ಅಂತ ಅನ್ಬೇಕಾದ್ರೆ ರಾಣ ಒಳಗೆ ನಗಾಡ್ಕೊಂಡು ಹೇಳ್ತಾ ಇರ್ತಾನೆ, ಇವಾಗಷ್ಟೇ ಬಂದೆ ಅಂತ ಅಂದಾಗ ನಾನು ತುಂಬ ಸಲ ಕಾಲ್ ಟ್ರೈ ಮಾಡಿದೆ ಅಂತ ಈ ಕಡೆ ರಮಣ್ ಹೇಳ್ತಿರ್ಬೇಕಾದ್ರೆ, ಹೌದಾ ಸರಿ ಆಯಿತು ಹೇಳಿ ಅಂತ ಹೇಳ್ಬೇಕಾದ್ರೆ ನನ್ನ ಮಗನ ಕ್ಯಾನ್ಸಲ್ ಮಾಡಬೇಕಿತ್ತಲ್ಲ ಈ ಕಡೆ ಟ್ರಾನ್ಸ್ಫರ್ ಅದ್ರ ಬಗ್ಗೆ ಮಾತಾಡಬೇಕಿತ್ತು ಅಂತ ರಮಣ್ ಹೇಳ್ತಿರ್ಬೇಕಾದ್ರೆ, ಓ ಹೌದಲ್ವಾ ಸರಿ ಆಯಿತು ಮನೆಗೆ ಬಂದು ಮಾತಾಡಿ, ಹಾಗೆ ಬೇರೆ ಒಳ್ಳೊಳ್ಳೆ ನಾನು ಡೀಲರ್ಸ್ ಎಲ್ಲ ಹೇಳ್ಬೇಕಿತ್ತು ನಿಮಗೆ, ಅದ್ರ ಬಗ್ಗೆ ಮಾತಾಡಬೇಕಿತ್ತು, ಬರ್ತೀರಾ ಅಂತ ರಾಣ ಕರಿತಿರ್ಬೇಕಾದ್ರೆ ರಮಣ್ಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಈ ಕಡೆ ರಾಣ ಮತ್ತು ಸಾಕ್ಷಿ ಇಬ್ಬರು ಏನೋ ಸ್ಕೆಚ್ ಮಾಡಿಕೊಂಡು ಅವನನ್ನು ಕರ್ಸೋಕ್ಕೆ ಅಂತ ರೆಡಿ ಮಾಡ್ಕೋತಾ ಇರ್ತಾರೆ. ಅಷ್ಟೊತ್ತಿಗೆ ಈ ಕಡೆ ಸಂಗೀತ ಯೋಚನೆ ಮಾಡ್ತಿರ್ತಾಳೆ, ತನ್ನ ಮಗ ಅಜಿತ್ ಹೇಳಿದನ್ನೆಲ್ಲ ನೆನ್ಪು ಮಾಡ್ಕೋತಾ ಇರ್ತಾಳೆ. ಯಾವುದೇ ಕಾರಣಕ್ಕೂ ಅಪ್ಪನ ಮನೆಯಿಂದ ಆಚೆ ಹೋಗಂಗೆ ಮಾಡಬೇಡಿ ಅಮ್ಮ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ, ಅಪ್ಪ ನೆಮ್ಮದಿ ಹಾಳಾಗುತ್ತೆ, ಹಾಗೆ ಏನಾದರೂ ತೊಂದರೆ ಮಾಡ್ಬೋದು ಆ ರಾಣ, ನೀವು ಇನ್ಸ್ಪೆಕ್ಟರ್ ಅಜಿತ್ ಅಮ್ಮ ಆಯಿತಾ, ಪೊಲೀಸ್ ಅಮ್ಮನಾಗಿ ಯೋಚನೆ ಮಾಡಿ ಅಂತ ಹೇಳಿದ ಮಾತೆಲ್ಲ ನೆನ್ಪು ಮಾಡಿಕೊಂಡು ಏನಾದರೂ ಮಾಡಿ ನಾನು ಇವರನ್ನ ಇಲ್ಲೇ ಉಳಿಸ್ಕೋಬೇಕು, ರಾಣನ ಹತ್ರ ಕಳಿಸ್ಬಾರ್ದು ಅಂತ ಸಂಗೀತ ಯೋಚನೆ ಮಾಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ರಾಣ ಹೇಳ್ತಾ ಇರ್ತಾನೆ, ಆದಷ್ಟು ಬೇಗ ಬನ್ನಿ, ವೆಯ್ಟ್ ಮಾಡ್ತಿದ್ದೀವಿ ರಮಣ್ಣವರೇ ಅಂತ ಅಂದಾಗ ಸರಿ ಅಂತ ಇವನು ಸಹ ಹೋಗೋಕ್ಕೆ ರೆಡಿ ಆಗ್ತಾ ಇರ್ತಾನೆ. ಇನ್ನೊಂದು ಕಡೆ ಎಲ್ಲಿ ರಮಣ್ಣು ರಾಣನ ಹತ್ರ ಹೋಗ್ಬಿಡ್ತಾರೆ ಅಂತ ನಾಟಕ ಮಾಡ್ಕೊಂಡು ಸಂಗೀತ ರೀ ರೀ ತಲೆನೋವು ಅಂತ ಜೋರಾಗಿ ಹಾಕಿರ್ತಾಳೆ. ಏನಾಯಿತು ಏನಾಯಿತು ಬಾ ಕೂತ್ಕೋ ಏನಾಯಿತು ಅಂತಂದಾಗ ಯಾಕೋ ತಲೆ ತುಂಬ ಸಿಡಿತಿದೆ, ತಲೆನೋವು ಬರ್ತಿದೆ ಅಂದಾಗ ಸರಿ ಅಂದ್ಬಿಟ್ಟು ಫ್ಯಾಮಿಲಿ ಡಾಕ್ಟರ್ಗೆ ಕಾಲ್ ಮಾಡಿ ಈ ಥರ ರಾಮ್ ಮಾತಾಡ್ತಾ ಇರೋದು, ದಯವಿಟ್ಟು ಬೇಗ ಬನ್ನಿ, ಸಂಗೀತನಿಗೆ ಈ ಥರ ಹುಷಾರಿಲ್ಲ ತಲೆನೋವು ಅಂದಾಗ ಡಾಕ್ಟರ್ ಬರ್ತೀನಿ ಅಂತ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ರಮಣ್ ಹೋಗ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಪ್ಲೀಸ್ ರೀ ಇವತ್ತು ಎಲ್ಲೂ ಹೋಗಬೇಡಿ ಆಯಿತಾ, ನನ್ನ ಜೊತೆ ನೀರಿ, ನನಗೆ ತುಂಬ ತಲೆನೋವು ಬರ್ತಿದೆ, ನೀವಿದ್ದರೆ ನನಗೆ ತುಂಬ ಧೈರ್ಯ ಬರುತ್ತೆ, ಹಾಗೆ ಬಲ ಬರುತ್ತೆ, ಎಲ್ಲೂ ಹೋಗಬೇಡಿ ಅಂತ ತುಂಬ ಅಂದರೆ ತುಂಬ ರಿಕ್ವೆಸ್ಟ್ ಮಾಡ್ಕೋತಾ ಇರಬೇಕಾದ್ರೆ ಪ್ಲೀಸ್ ರಾಣನ ಹತ್ರ ಮೀಟಿಂಗ್ ಇದೆ ಅಂತ ಹೇಳ್ತಿರ್ಬೇಕಾದ್ರೆ ಎಲ್ಲೂ ಹೋಗಬೇಡಿ ನಿಮ್ದು ಅಮ್ಮ ಅಂತೀನಿ ಅಂತ ನಾಟಕ ಮಾಡ್ತಾ ಇರ್ತಾಳೆ. ಆಯಿತು ಸರಿ ಬಿಡು ಇವತ್ತು ಹೋಗಲ್ಲ ಅಂತ ರಾಣ ಅವ್ರಿಗೆ ಮೆಸೇಜ್ ಮಾಡ್ತೀನಿ ಅಂತ ಮೆಸೇಜ್ ಮಾಡಿದಾಗ ಈ ಕಡೆ ರಾಣ ಮೆಸೇಜ್ ನೋಡಿ ಸಿಟ್ಟು ಮಾಡ್ಕೋತಾ ಇರ್ತಾನೆ. What's wrong with you dad ಅಂತ ಕೇಳ್ತಾ ಇರಬೇಕಾದ್ರೆ ಆ ಇಡಿಯಟ್ಟು ಆ ಸ್ಕೌಂಡ್ರಲ್ಲು ಬರಲ್ಲ ಅಂತ ಮೆಸೇಜ್ ಮಾಡಿದ್ದಾನೆ ಅಂತ ಅಂದಾಗ ಸಾಕ್ಷಿಗೂ ತುಂಬ ಕೋಪ ಬರ್ತಾ ಇರುತ್ತೆ. ಮತ್ತೆ ರಾಣ ಹೇಳ್ತಾ ಇರ್ತಾನೆ, ಛೇ ಇವತ್ತು ಮಿಸ್ ಆದ, ನಾಳೆ ಖಂಡಿತ ಇವ್ನು ಮಿಸ್ ಆಗ್ದಂಗೆ ನೋಡ್ಕೋಬೇಕು ಅಂತ ಇಬ್ಬರು ಪ್ಲ್ಯಾನ್ ಮಾಡ್ಕೋತಾ ಇರ್ತಾರೆ. ಇಲ್ಲಿಗೆ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you so much.